ನಮಸ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಅಡಿಕೆ ತೋಟ. ಜಾಸ್ತಿ ಏನಿಲ್ಲ, ಸುಮಾರು ಒಂದು ನೂರೈವತ್ತು ಇದಾವೆ ಇಲ್ಲಿ ಈ ಫ್ಲ್ಯಾಟಲ್ಲಿ. ನೋಡ್ತಾ ಇರ್ಬೋದು. ಹಂಗೆ ಪಕ್ಕದಲ್ಲಿ ರಾಗಿ ಬೆಳೆ ನೋಡಿ, ಮಳೆ ಬಂದು ಎಲ್ಲ ಮಲ್ಕೊಂಬಿಟ್ಟೈತೆ. ಮಲ್ಕೊಂಡು ಪೂರ್ತಿ ಎಲ್ಲ ಕೆಳಗಡೆ ಮೊಳಕೆ ಹೊಡಿತಾ ಇದ್ದಾವೆ. ಆ ರೇಂಜ್ಗೆ ಮಳೆ ಊದು ಎಲ್ಲ ಹೋಗಿದೆ ಪೂರ್ತಿ. ನೋಡಿ, ಪಕ್ಕದಲ್ಲಿ ಅವರೆ ಗಿಡ ಹಾಕಿದೀವಿ. ಅವರೆ ಗಿಡ ಪರವಾಗಿಲ್ಲ, ಮಳೆಗೇನು ಅಷ್ಟೊಂದು ಜಗ್ಗಿಲ್ಲ. ಅದೇನು ಹೂ ಬಿಡ್ತಾ ಇದೆ, ಇನ್ನೇನು ಸ್ವಲ್ಪ ದಿನ ಕಾಯಿ ಬಿಡುತ್ತೆ ಅದನ್ನು. ಅವರೆ ಗಿಡ ಚೆನ್ನಾಗೇ ಇದೆ, ಏನಿಲ್ಲ. ಸದ್ಯಕ್ಕೆ ಅಡಿಕೆ ಗಿಡ ಒಂದು ಚೆನ್ನಾಗಿ ಬಂದಿದ್ದಾವೆ. ಅಲ್ಲಲ್ಲೇ ನೋಡಿ ಸ್ಪ್ರಿಂಕ್ಲರ್ಗಳು, ಅಂದ್ರೆ ಸ್ಪ್ರಿಂಕ್ ಇದು ಸ್ಪ್ರಿಂಕ್ಲರ್ ನೀವು ಯಾವ ಥರ ಮಾಡ್ತೀರಾ ಅಂದ್ರೆ ಮಾಮೂಲಿ ಪೈಪ್ ಅಟ್ಯಾಚ್ ಮಾಡಿ ತೆಗಿತೀರಾ, ಹಾಕ್ತೀರಾ, ಈ ಥರ ಎಲ್ಲ ಮಾಡ್ತೀರಾ. ಆದರೆ ಇದು ಇದು ನಾವು ಆ ಥರ ಎಲ್ಲ ಮಾಡಿಲ್ಲ. ನೋಡಿ, ಸ್ಪ್ರಿಂಕ್ಲರ್ ಮಾಮೂಲಿ ಮಧ್ಯಕ್ಕೆ ಒಂದು ಪೈಪ್ ಬಿಟ್ಬಿಡ್ತೀವಿ. ಮಾಮೂಲಿ ಅದೇ ಸ್ಪ್ರಿಂಕ್ಲರ್ ಪೂರ್ತಿ ಎಷ್ಟು ಸುತ್ತಮುತ್ತ ಎಲ್ಲ ಗಿಡಗಳಿಗೂ ಹಾರುತ್ತದು. ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಬಿಟ್ಟಿರ್ತೀವಿ. ಮಧ್ಯದಲ್ಲಿ ಅವರೇ ಗಿಡ ಹಾಕಿದೀವಿ. ಆ ಕಡೆ ಒಂದು ಸಾಲು, ಈ ಕಡೆ ಒಂದು ಸಾಲು, ಮಧ್ಯದಲ್ಲಿ ಒಂದು ಸಾಲು, ಆ ಥರ ಎಲ್ಲ ಬಿಟ್ಟಿದ್ದೀವಿ. ಸುತ್ತ ಅಡಿಕೆ ಗಿಡದ ಸುತ್ತನೂ ತೆಂಗಿನ ಸಸಿಗಳು ಹಾಕಿದೀವಿ. ಸುತ್ತ ತೆಂಗಿನ ಸಸಿ, ಮಧ್ಯದಲ್ಲಿ ಅಡಿಕೆ ಗಿಡಗಳು ಹಾಕಿರೋದು. ಎರಡು ಎರಡು ವರ್ಷ ಆಯ್ತು ಇದಕ್ಕೆ ಅಲ್ಲೇ. ಹ್ಮ್ ಎರಡು ವರ್ಷ ಆಗಿದೆ ಇದಕ್ಕೆ ಆಲ್ರೆಡಿ. ಅಂದ್ರೆ ಅಲ್ಲಲ್ಲೇ ಸ್ವಲ್ಪ ಈಗೀಗ ಎಲೆ ಚುಕ್ಕಿ ರೋಗ ತರ, ಗರಿ ಗರಿ ಮೇಲೆ ಚುಕ್ಕಿ ರೋಗ ಈ ತರ ಬರ್ತದೆ. ಇದು ಚಿಕ್ಕದ್ರಲ್ಲಿ ಒಂದು ಹೋಗೋ ಸಾಧ್ಯತೆ ಇತ್ತು, ಅದಕ್ಕೆ ನೆಟ್ಟಿದ್ದು ಇನ್ನೊಂದು ಪಕ್ಕದಲ್ಲಿ. ಅದನ್ನ ತೆಗೆದು ಇಲ್ಲ, ಹಂಗೆ ನಾವು ಬಿಟ್ಬಿಟ್ಟಿದೀವಿ ನಾವು ಟೈಮ್ ಇಲ್ದಲೆ. ಆ ಥರ ಆಗಿದೆ. ಎಲೆ ಚುಕ್ಕಿ ರೋಗ ಹೇಳ್ತಿದ್ದೆ. ಅದಕ್ಕೆ ಔಷಧಿ ನಮಗೆ ಅಷ್ಟಾಗಿ ಗೊತ್ತಿಲ್ಲ ಸ್ನೇಹಿತರೆ, ಔಷಧಿ ಅದ್ರ ಬಗ್ಗೆ. ದಯವಿಟ್ಟು ನೀವೇನಾದರೂ ನಿಮ್ಗೇನಾದರೂ ಗೊತ್ತಿದ್ರೆ ತಿಳಿಸಿ, ನಾವು ಬಳಸುವ, ಬಳಸಿ ಅದರ ರಿಸಲ್ಟ್ ನೋಡುವ. ನೋಡಿ ಸ್ಪ್ರಿಂಕ್ಲರ್. ಮುಂದಿನ ಸಿಗ್ತೀನಿ, ನಮಸ್ತೆ.